ವಾಹನ, ಅಶ್ವವಾಹನ, ಗಜವಾಹನ, ಹೀಗೆ ಒಂದೊಂದು ವಾಹನಗಳಲ್ಲಿ ಭಗವಂತನನ್ನು ನೂರಾರು ಜನ ಭಕ್ತರು ಕೋಲಾಟ, ಸಂಗೀತ, ವಾದ್ಯಗಳು ಎಲ್ಲದರ ಮೂಲಕ ಬಹಳ ಶ್ರದ್ಧೆಯಿಂದ ಆಚರಣೆ ಮಾಡಲಾಗ್ತಾ ಇದೆ. ನಮ್ಮ ಒಂದು ಮಹಾಸ್ವಾಮಿಗಳವರ ಅನುಗ್ರಹದಿಂದ, ಊರಿನ ಜನ ಎಲ್ಲರ ಒಂದು ಪ್ರೋತ್ಸಾಹದಿಂದ ಇವತ್ತು ಮೈಸೂರಿನಲ್ಲಿ ಅರಮನೆ ಹೇಗೆ ಒಂದು ವೀಕ್ಷಣೆಯ ಸ್ಥಳವೋ ಹಾಗೆ ಮೈಸೂರಿಗೆ ಬಂದವರಿಗೆಲ್ಲ ಧನ್ವಂತರಿಯ ದರ್ಶನ ಇದು ಆಗಲೇಬೇಕು ಅನ್ನುವ ರೀತಿಯಲ್ಲಿ ಬೇರೆ ಬೇರೆ ಊರುಗಳಿಂದ, ಒಬ್ಬರು ಬೇರೆ ದೇಶದಿಂದ ಧನ್ವಂತರಿಯ ದರ್ಶನವನ್ನು ಮಾಡುವುದಕ್ಕಾಗಿ ಬಂದಿದ್ದರು. ಅಷ್ಟು ಸನ್ನಿಧಾನೋಪೇತವಾದಂತಹ ಒಂದು ದೇವಸ್ಥಾನವನ್ನು ಇಲ್ಲಿ ನೋಡ್ತೇವೆ. ಇಷ್ಟೆಲ್ಲ ಸಾಧ್ಯವಾಗುವುದಕ್ಕೆ ಕಾರಣ ಕೇವಲ ಒಬ್ಬರ ಇಬ್ಬರ ಪರಿಶ್ರಮದಿಂದ ಮಾತ್ರ ಇದು ಆಗೋದಿಲ್ಲ. ಮೈಸೂರಿನ ಅನೇಕ ಗಣ್ಯ ಬ್ರಾಹ್ಮಣ ಮುಖಂಡರು, ಅನೇಕ ಜನರ ಒಂದು ಸಹಕಾರದಿಂದ ಇದು ಸಾಧ್ಯವಾಗ್ತಾ ಇದೆ. ಅದರಲ್ಲಿ ನಮ್ಮ ಮೈಸೂರಿನ ಯುವ ಜನತೆಗೆ ಒಂದು ಪ್ರೋತ್ಸಾಹದಂತೆ ಇರುವಂತಹ ನಮ್ಮ ನವೀನ್ ಕುಮಾರ್ ಅವರು ಬಹಳ ವಿಶೇಷವಾಗಿ ಯಾವ ಪಕ್ಷ, ಯಾವ ಸಿದ್ಧಾಂತ, ಯಾವುದರ ಒಂದು ಯಾವುದೂ ಅವರಿಗೆ ಅಡ್ಡ ಬರುವುದಿಲ್ಲ. ಎಲ್ಲದರ ಮೇಲೆ ನಮ್ಮ ಬ್ರಾಹ್ಮಣ ಸಮಾಜ ಇದು ಮುಂದುವರಿಯಬೇಕು ಅನ್ನುವಂತಹ ಒಂದು ವಿಶೇಷವಾದ ಕಾಳಜಿಯಿಂದ ತಾವು ಯುವಕರಾಗಿ ಅನೇಕ ಬ್ರಾಹ್ಮಣ ಸಮಾಜಕ್ಕೆ ಯಾವುದೇ ಯಾವುದೇ ಒಬ್ಬ ಸಣ್ಣ ವ್ಯಕ್ತಿಗೆ ಯಾವ ಕಷ್ಟ ಬಂದರೂ ಕೂಡ ನಾವು ಜೊತೆಗಿದ್ದು ಅವರಿಗೆ ಆ ಕಷ್ಟವನ್ನು ನಾವು ತೆಗೆದು ಹಾಕ್ತೇವೆ ಎನ್ನುವ ನಿಟ್ಟಿನಲ್ಲಿ ನಮ್ಮ ಶ್ರೀಯುತ ನವೀನ್ ಕುಮಾರ್ ಅವರು ಬಹಳ ವಿಶೇಷವಾಗಿ ನಮ್ಮ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಕೂಡ ಜೊತೆ ಇದ್ದು ಅವರು ನಮಗೆ ಪ್ರೋತ್ಸಾಹವನ್ನು ನೀಡುತ್ತಾರೆ. ಪ್ರತಿನಿತ್ಯದಲ್ಲಿ ಈ ಉತ್ಸವದಲ್ಲಿ ಕೇವಲ ಧನ್ವಂತರಿ ಒಬ್ಬ ಜಾತಿಗೆ ಮತಕ್ಕೆ ಸಂಬಂಧಪಟ್ಟ ದೇವರಲ್ಲ, ಎಲ್ಲರಿಗೂ ಅನುಗ್ರಹವಾಗಬೇಕು ಅಂತ ಪ್ರತಿನಿತ್ಯದಲ್ಲಿ ಸಾವಿರಾರು ಜನಿಗೆ ಜನರಿಗೆ ಪ್ರಸಾದ ವಿತರಣೆಯನ್ನು ಮಾಡಲಾಗ್ತಾ ಇದೆ. ಇಪ್ಪತ್ತೈದನೇ ತಾರೀಕು ಧನ್ವಂತರಿ ಜಯಂತಿ. ಅವತ್ತು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಸುಮಾರು ಸಾವಿರಾರು ಜನ, ಎರಡು ಮೂರು ಸಾವಿರ ಜನ ದರ್ಶನಕ್ಕೆ ಆಗಮಿಸ್ತಾರೆ. ಬಂದ ಎಲ್ಲ ಭಕ್ತರಿಗೂ ಕೂಡ ಸಮೃದ್ಧವಾಗಿ ಅವರಿಗೆ ಪ್ರಸಾದದ ವಿತರಣೆಯಾಗಿ ಆ ಮೂಲಕ ಧನ್ವಂತರಿಯ ಅನುಗ್ರಹ ಆಗಬೇಕು ಅಂತ ವಿಶೇಷವಾಗಿ ಒಂದು ಆಯೋಜನೆಯನ್ನು ಮಾಡಲಾಗಿದೆ. ಅನೇಕ ಕಡೆಗಳಲ್ಲಿ ಈಗಾಗಲೇ ಅದರ ಪ್ರಚಾರವನ್ನು ನಮ್ಮ ಒಂಟಿಕೊಪ್ಪಲ್ ವೆಂಕಟರಮಣ ದೇವಸ್ಥಾನ ಹಾಗೂ ಇಸ್ಕಾನ್ ಟೆಂಪಲ್ ಎಲ್ಲ ಕಡೆಯಲ್ಲಿಯೂ ಕೂಡ ಪ್ರಚಾರವನ್ನು ಮಾಡಲಾಗಿದೆ. ತಮ್ಮೆಲ್ಲ ಭಕ್ತರಿಗೆ ನಾನು ನವೀನ್ ಕುಮಾರ್ ಅವರ ಕಡೆಯಿಂದ, ಅವರು ನಮ್ಮ ಮಠದವರೇ, ನಮ್ಮವರೇ, ಆದ್ದರಿಂದ ಅವರ ಕಡೆಯಿಂದ ನನ್ನ ವೈಯಕ್ತಿಕವಾಗಿ ನಮ್ಮ ಶ್ರೀಯುತ ವಾಸುದೇವ ಮೂರ್ತಿಯವರಿದ್ದಾರೆ ಹಾಗೂ ನಮ್ಮ ಶ್ರೀಯುತ ರವಿಕುಮಾರ್ ಅವರಿದ್ದಾರೆ. ಎಲ್ಲರ ಪರವಾಗಿ ಮೈಸೂರಿನ ಎಲ್ಲ ಜನತೆಗೆ, ಇದು ನಾನು ಮೊದಲೇ ಹೇಳಿದಂತೆ ಒಬ್ಬರಿಗೆ ಇಬ್ಬರಿಗೆ ಒಂದು ಮಠಕ್ಕೆ ಒಂದು ಮತಕ್ಕೆ ಸಂಬಂಧಪಟ್ಟಂತಹ ದೇವಸ್ಥಾನ ಅಲ್ಲ. ಯಾರ್ಯಾರಿಗೆ ಆರೋಗ್ಯ ಬೇಕು, ಎಲ್ಲರಿಗೂ ಉತ್ತಮವಾದ ಆರೋಗ್ಯ ಬೇಕು, ಅವರೆಲ್ಲರಿಗಾಗಿ ನಮ್ಮ ಉತ್ತರಾದಿ ಮಠದ ಮಹಾಸ್ವಾಮಿಗಳವರು ಈ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಅವತ್ತಿನ ದಿವಸ ಮೈಸೂರಿನ ಎಲ್ಲ ಜನತೆ ಸಂಜೆ ನಾಲ್ಕು ಗಂಟೆಯಿಂದ ಬೆಳಗಿನಿಂದ ತುಂಬ ಪೂಜಾದಿ ಕೈಂಕರ್ಯಗಳಿರುತ್ತೆ. ಆದ್ದರಿಂದ ಅನೇಕ ಸಮಯದಲ್ಲಿ ಬಾಗಿಲನ್ನು ಹಾಕಿರ್ತಾರೆ ಅಲಂಕಾರ ಮಾಡುವಾಗ ಇತ್ಯಾದಿಗಳಲ್ಲಿ. ಆ ದರ್ಶನದ ವ್ಯತ್ಯಯ ಜನರಿಗೆ ಆಗಬಾರದು ಅನ್ನುವ ಕಾರಣಕ್ಕಾಗಿ ಸಂಜೆ ನಾಲ್ಕು ಗಂಟೆಯಿಂದ ಆರಂಭ ಮಾಡಿಕೊಂಡು ರಾತ್ರಿ ಒಂಬತ್ತು ಹತ್ತು ಗಂಟೆಯವರೆಗೆ ಬಂದವರಿಗೆಲ್ಲರಿಗೂ ಕೂಡ ಧನ್ವಂತರಿ ದೇವರ ಕಣ್ತುಂಬಿಕೊಳ್ಳುವ ಅಲಂಕಾರದ ದರ್ಶನ, ಹೊಟ್ಟೆ ತುಂಬ ಪ್ರಸಾದದ ವಿತರಣೆ ಎಲ್ಲವನ್ನೂ ಕೂಡ. ಸಾಮಾನ್ಯವಾಗಿ ಪ್ರಸಾದ ಅಂದರೆ ಮನೆಯಲ್ಲಿ ಸ್ವಲ್ಪ ಕೊಟ್ಟರೆ ಇದು ಆಹಾರನೋ ಪ್ರಸಾದನೋ ಅಂತ ಕೇಳ್ತಿರ್ತಾರೆ. ಹಾಗಲ್ಲ, ಹೊಟ್ಟೆ ತುಂಬುವಷ್ಟು ರಾತ್ರಿ ಹೋಗಿ ಮನೆಯಲ್ಲಿ ಯಾರೂ ಮತ್ತೆ ಅಡಿಗೆ ಊಟದ ಗೋಜಲಿಲ್ಲದಿದ್ದಂತೆ ಎಲ್ಲರಿಗೂ ಸಮೃದ್ಧವಾಗಿ ಪ್ರಸಾದದ ವಿತರಣೆಯಾಗತ್ತೆ. ತಾವೆಲ್ಲರೂ ಕೂಡ ಆ ಧನ್ವಂತರಿ ಜಯಂತಿಯ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಶ್ರೀಯುತ ನವೀನ್ ಕುಮಾರ್ ಅವರು ಬಹಳ ವಿಶೇಷವಾಗಿ ನನ್ನ ಮೇಲಿನ ಅಭಿಮಾನ, ಗುರುಗಳ ಮೇಲಿನ ಒಂದು ಭಕ್ತಿಯಿಂದ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಧನ್ವಂತರಿ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಶಕ್ತಿಯನ್ನು ಕೊಟ್ಟು ಜನರ ಬೆಂಬಲವನ್ನು ನೀಡಿ ಹೆಚ್ಚಿನ ಬ್ರಾಹ್ಮಣ ಸಮಾಜದ ಸೇವೆಯಾಗುವಂತೆ ಮಾಡಿ, ಆ ಬ್ರಾಹ್ಮಣ ಸಮಾಜದ ಮೂಲಕ ಎಲ್ಲ ಜನರ ಕಷ್ಟಗಳು ಪರಿಹಾರವಾಗಿ ಸಮೃದ್ಧವಾಗಿ ದೇಶ ಮುನ್ನಡೆಯುವಂತೆ ಆಗಲಿ ಅಂತ ಭಗವಂತನಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತಾ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮೆಲ್ಲರ ಮಾರ್ಗದರ್ಶಕರು, ಗುರುಗಳು, ಈ ಉತ್ತರಾದಿ ಮಠದ ವ್ಯವಸ್ಥಾಪಕರು ಆಗಿರತಕ್ಕಂಥ ಅನಿರುದ್ಧಾಚಾರ್ಯ ಪಾಂಡುರಂಗಿರವರು ಈ ಕಾರ್ಯಕ್ರಮದ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಸವಿಸ್ತರವಾಗಿ ತಿಳಿಸಿದ್ದಾರೆ. ಈಗ ಅನಿರುದ್ಧಾಚಾರ್ಯರು ಹೇಳ್ದಂಗೆ ಇವತ್ತು ರೋಗಮೋಚನ ಧನ್ವಂತರಿ ಒಂದು ಸನ್ನಿಧಾನದಲ್ಲಿ ವಾರ್ಷಿಕೋತ್ಸವದ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಭಾಳಷ್ಟು ಎಲ್ಲರೂ ಕೂಡ ನಾವು ದುಡ್ಡು ಸಂಪಾದನೆ ಮಾಡೋಕ್ಕೆ ನಿಂತಿದ್ದೀವಿ, ಆದರೆ ಆ ನಿಟ್ಟಲ್ಲಿ ಆರೋಗ್ಯ ಕಳ್ಕೋತಾ ಇದ್ದೀವಿ. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಡಯಾಬಿಟೀಸ್ ಆಗ್ಬೋದು, ಕಣ್ಣಿನ ಸಮಸ್ಯೆಗಳಾಗ್ಬೋದು. ನಾವು ನೋಡ್ತಾ ಇರೋದು ನಿಜಕ್ಕೂ ಒಂದು ಶೋಚನೀಯ ಸಂಗತಿ. ನಾವು ಏನೋ ಒಂದು ಗಳಿಸೋಕೆ ಹೋಗಿ ನಮ್ಮ ಒಂದು ಸ್ವಂತತನ, ನಮ್ಮ ಒಂದು ದೇಹದಲ್ಲೇ ಇರತಕ್ಕಂಥ ಅಂಗಗಳನ್ನ ಅಂಗಾಂಗಗಳನ್ನ ಕಳ್ಕೋತಾ ಇದ್ದೀವಿ. ಅದು ಆಗಬಾರ್ದು. ಆರೋಗ್ಯ ಕೂಡ, ಒಬ್ಬ ಮನುಷ್ಯನಿಗೆ ಆರೋಗ್ಯ ಇದ್ದರೆ ಇನ್ನೂ ಹತ್ತು ಸಲ ಅವನು ಬೇಕಾದ್ರೆ ಧನ ಸಂಪಾದನೆ ಮಾಡ್ಬೋದು ಅನ್ನತಕ್ಕಂಥ ಒಂದು ಮಾತನ್ನು ಇವತ್ತು ಗುರುಗಳು ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮೈಸೂರು ನಗರ ನಮ್ಮ ಗುರುಗಳು ಹೇಳ್ದಂಗೆ ಒಂದು ಕಡೆ ಸಂಸ್ಕಾರ, ಮತ್ತೊಂದು ಕಡೆ ಒಂದು ಸಂತರ ಒಂದು ಇವತ್ತು ಉತ್ತಮವಾದಂಥ ಒಂದು ಧಾಮವಾಗಿದೆ. ಭಾಳಷ್ಟು ನಾವಿಲ್ಲಿ ಮಠಗಳನ್ನ, ಸಂಸ್ಕಾರಗಳನ್ನ, ಸಂಸ್ಕೃತಿ ನಾವು ನೋಡ್ಬೋದು. ವಿಶೇಷವಾಗಿ ನಮ್ಮ ಒಂದು ಬ್ರಾಹ್ಮಣ ಮಠಗಳು ಭಾಳಷ್ಟು ಯಥೇಚ್ಛವಾಗಿ ಮುಂಚೆಯಿಂದನೂ ಕೂಡ ಮೈಸೂರಲ್ಲಿ ಮಹಾರಾಜರ ಒಂದು ಕೃಪಾ ಕಟಾಕ್ಷದಿಂದ, ಅವರ ಒಂದು ಪೋಷಣೆಯಿಂದ ಬಂದಿದ್ದಾವೆ. ಇವತ್ತು ಸ್ವಾಮಿ ಧನ್ವಂತರಿಯ ಒಂದು ಆಶೀರ್ವಾದ ಪ್ರತಿಯೊಬ್ಬರ ಮೇಲೂ ಕೂಡ ಇರಲಿ. ಸಣ್ಣ ವಯಸ್ಸಿಂದ ಹಿಡಿದು ವಯಸ್ಕರವರೆಗೂ ಎಲ್ರಿಗೂ ಕೂಡ ಆರೋಗ್ಯ ಇವತ್ತು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಸ್ವಾಮಿಯ ಒಂದು ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಕೂಡ ಒಳಗಾಗಲಿ, ಎಲ್ಲರಿಗೂ ಸ್ವಾಮಿ ಆ ಆರೋಗ್ಯವನ್ನು ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭ ಹಾರೈಸ್ತಾ ಇದ್ದೀನಿ.